ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷಣ್ ಜನಾಂದೋಲನಕ್ಕೆ ಹೋಗೋಣ. ಫಸ್ಟು ಅಲ್ಲಿ ಗೂಗಲಿಗೆ ಹೋಗಿ ಪೋಷಣ್ www.poshanabhiyana.government.in data entry ಅಂತ ಕೊಡಿ. ಅದರಲ್ಲಿ ಮೂರು ಬರುತ್ತೆ. ಮಧ್ಯದ್ದು ಪೋಷಣ್ ಅಭಿಯಾನ ಜನ ಆಂದೋಲನ ಮೇಲೆ ನೀವು ಕ್ಲಿಕ್ ಮಾಡಿ. ಅಲ್ಲಿ ಎಸ್ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈ ಥರ ಮೋದಿಜಿಯವ್ರ ಫೋಟೋ ಬರುತ್ತೆ. ಇಲ್ಲಿ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮೂರು ಅಡ್ಡಗೆರೆ ಬರುತ್ತೆ ರೈಟ್ ಸೈಡಲ್ಲಿ. ಅದರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಲಾಗಿನ್ ಅಂತ ಬರುತ್ತೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕೆಲವೊಂದು ಸತಿ ಬೇರೆ ಬೇರೆ ಇದರಲ್ಲಿ ಓಪನ್ ಆದಾಗ ಉಪ್ಸ್ ಇದು ಪೇಜು ಅವೈಲೇಬಲ್ ಇಲ್ಲ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಹೋಗಬೇಡಿ. ನಾನು ಏನು ಎರಡನೇದಂತ ತೋರಿಸಿದ್ದೀನೋ ಅದನ್ನು ಮಾಡಿ. ಸೊ ಓಪನ್ ಮಾಡಿಬಿಟ್ಟು ನಿಮ್ಮ ನಿಮ್ಮ ಯೂಸರ್ ನೇಮು, ಪಾಸ್ವರ್ಡು ಅಂತ ಹಾಕಿಬಿಟ್ಟು ಈ ಥರ ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಯಥಾ ಪ್ರಕಾರ ಮತ್ತು ತಿರುಗಿ ಆರು ಆ್ಯಕ್ಟಿವಿಟೀಸ್ ಇರುತ್ತೆ. ನಾವು ನಾಲ್ಕು ತಪ್ಪಿದರೆ ಐದು ಆ್ಯಕ್ಟಿವಿಟಿ ಮಾಡಬೇಕು. ನಾಲ್ಕಂತೂ ಕಂಪಲ್ಸರಿ ಇರುತ್ತೆ. ಸೊ ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಒನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಸೆಕೆಂಡ್ ಒನ್ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಏನು ಥೀಮ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ್ಯಕ್ಟಿವಿಟಿನೂ ಸೇಮ್ ಆಗಿ ಇರಬೇಕು, ಬೇರೆದು ಚೇಂಜ್ ಆಗಿರಬಾರ್ದು. ಸೊ ಆಮೇಲೆ ನಾನು ನಿಮಗೆ ಇನ್ನೊಂದು ವಿಷಯ ತಿಳ್ಕೊಡ್ತೀನಿ. ಒಂದು AWC ಲೆವೆಲಲ್ಲಿ ತೊಗೊಳ್ಳಿ, ಬ್ಲಾಕ್ ಲೆವೆಲಲ್ಲಿ ಚೇಂಜ್ ಆಗುತ್ತೆ. ಸೊ ಆಮೇಲೆ AWC ನಿಮ್ಮ ಇದನ್ನು ಹಾಕಿ. ಇಲ್ಲಿ ನೋಡಿ, ಮೂರು ಡೇಟ್ ಇದೆ. ಒಂದು ನೀವು 17th ಮಾಡಿಲ್ಲ ಅಂದರೆ 17th date ತೋರಿಸಿ, 18th ಮಾಡಲಿಲ್ಲ ಅಂದರೆ 18th date ತೋರಿಸಿ, ಇವತ್ತು 19th, 19th ಮಾಡಿದ್ರೆ ಇವತ್ತಿನ ಡೇಟ್ ತೋರಿಸಿ. ಸೊ ನೀವು 3 ದಿವಸದ ಹಿಂದಿನ ದಿವಸನೂ ನೀವು ಹಾಕ್ಬೋದು, ಇದನ್ನು ಎಂಟ್ರಿ ಮಾಡ್ಬೋದು. ಸೊ ಪೋಷಣ ಅಭಿಯಾನದ್ದು ಜನಾಂದೋಲನದ್ದು ಏನಿದೆಯಲ್ಲ, ಫಾರಮನ್ನು ಫಿಲಪ್ ಮಾಡಿ ನೀವು ಹಾಕ್ಬೋದು. ಸೊ ಏನು ಮಾಡಬೇಕು, ಪ್ರತಿಯೊಂದನ್ನು ನೀವು ಈ ಥರ ಪ್ರತಿದಿನವೂ ಹಾಕಿ ಆ್ಯಕ್ಟಿವಿಟೀಸನ್ನು ಸೇಮನ್ನು ಇದು ಮಾಡಿ. ನಿಮ್ಗೆ ಆಲ್ರೆಡಿ ಹೇಳಿದ್ದೆ ನಾನು, ಅದರ ಒಂದು ಆ್ಯಕ್ಟಿವಿಟಿ ತೊಗೊಂಡು ಅದ್ರ ಬಗ್ಗೆ ನಿಮಗೆ ನಾನು ಕಂಪ್ಲೀಟ್ ಡೀಟೇಲ್ಸ್ನ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಾನು ಲಾಸ್ಟ್ ಒನ್ ತೊಗೊಂಡಿದ್ದೀನಿ, ವೋಕಲ್ ಫಾರ್ ಲೋಕಲ್. ಏನಿದರ ಅರ್ಥ ಅಂತ ಹೇಳ್ತೀನಿ. ಸೊ ಇದನ್ನು ಹೇಗಿದೆಯೋ ಅದೇ ಥರನೇ ಫಿಲಪ್ ಮಾಡೋದು, ಡೀಟೇಲ್ಸ್ ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಗ್ಯಾಲ್ರಿಗೆ ಹೋಗಿ, ಗ್ಯಾಲ್ರಿಗೆ ಹೋಗ್ಬಿಟ್ಟು ನೀವು ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಮಾಡಿ. ಸೊ ಇಲ್ಲಿ last one vocal for local ಅಂತ ಇದೆ. ಏನಪ್ಪ ಅದು ಅಂತ ಅಂದ್ಬಿಟ್ಟು, ಇದು ಏನಪ್ಪ ಅಂತಂದರೆ ನಾವು ಏನು ಪ್ರಾಡಕ್ಟನ್ನು ಮೇಡ್ ಇನ್ ಇಂಡಿಯಾ, ಏನು ಮೇಕ್ ಇನ್ ಇಂಡಿಯಾ ನಾವೇನು ಮಾಡ್ತಾ ಇದ್ವಲ್ಲ, ಅದನ್ನೇ ನಾವು ಏನು ಮಾಡ್ತಾ ಇರ್ತಕ್ಕಂಥ ಏನು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಅದನ್ನು ಪ್ರೊಡಕ್ಷನ್ ಏನು ಮಾಡ್ತೀವಿ, ಯಾವ ಗೂಡ್ಸು ಮ್ಯಾನುಫ್ಯಾಕ್ಚರು ಪ್ರೊಡಕ್ಷನು ಏನು ಮಾಡ್ತೀವೋ ಅದು ಇಂಡಿಯಾದೊಳಗೆ ಮಾಡ್ತಕ್ಕಂಥದ್ದು. ಹಾಗೆ ಅದನ್ನು ಎನ್ಹಾನ್ಸ್, ಅದನ್ನು ಇಂಪ್ರೂವ್ಮೆಂಟ್ ಮಾಡಿ, ಮತ್ತು ಅದಕ್ಕೆ ಇನ್ಕಮ್ಮು ಬರೋ ಹಾಗೆ ಮಾಡಿ, ಮತ್ತು ಅದನ್ನು ಪ್ರಮೋಟ್ ಮಾಡೋವಂಥದ್ದನ್ನು ವೋಕಲ್ ಫಾರ್ ಲೋಕಲ್ ಅಂತ ಹೇಳ್ಬಿಟ್ಟು. ಅಂದರೆ ವೋಕಲ್ ಅಂತಂದರೆ ನಮ್ಮ ಧ್ವನಿ ಎತ್ತಿಬಿಟ್ಟು, ಧ್ವನಿ ಎತ್ತಿ ಹೇಳ್ಬೋದು. ನಾವು ಲೋಕಲ್ ಜನಗಳು, ನಾವು ಧ್ವನಿ ಎತ್ತಿಬಿಟ್ಟು ನಮ್ಮ ಮ್ಯಾನುಫ್ಯಾಕ್ಚರ್ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂತಹ ಪ್ರಾಡಕ್ಟು ಅಥವಾ ಗೂಡ್ಸು ಏನಿದೆಯೋ ಅದನ್ನು ನಾವು ಎತ್ತಿ ಹಿಡಿಯೋದು, ಅದನ್ನು ನಾವು ಎನ್ಹಾನ್ಸ್ ಮಾಡೋದು, ಇದು ಇದರ ಉದ್ದೇಶ ಆಗಿರುತ್ತದೆ. ಸೊ ಹಾಗಾಗಿ ಇದು ಸರ್ಕಾರ ಏನು ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಏನು ಮಾಡಬೇಕು, ಈ ಪೋಷಣ ಅಭಿಯಾನದಲ್ಲಿ ನಾವು ಏನು ಮಾಡಬೇಕು, ಹೆಚ್ಚು ನಾವು ಏನು ಸ್ಥಳೀಯ ಇರ್ತಕ್ಕಂಥ ಏನು ಬೆಳಿತೀವಿ, ಏನು ಪ್ರಾಡಕ್ಟನ್ನು ನಾವು ಉತ್ಪನ್ನ ಮಾಡ್ತೀವಿ, ಅದನ್ನೆಲ್ಲ ಇದರಲ್ಲಿ ತಗೊಂಡು ಬಂದುಬಿಟ್ಟು ಅದರ ಬಗ್ಗೆ ಮಹತ್ವ ಹೇಳಿ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟು ಅವರಿಗೆ ಉತ್ತೇಜನವನ್ನು ಕೊಡಬೇಕು. ಇದನ್ನು ತಗೊಳ್ಳಿ, ಇದನ್ನು ಪ್ರಮೋಟ್ ಮಾಡಿ, ನಾವು ಪ್ರಮೋಟ್ ಮಾಡೋದಲ್ಲದೆ ನೀವು ಪ್ರಮೋಟ್ ಮಾಡಿ ಅಂತ ಹೇಳುವಂಥ ವಿಷಯಗಳನ್ನು ಇದರಲ್ಲಿ ವೋಕಲ್ ಫಾರ್ ಲೋಕಲ್ ಅಂತ ವಿಷಯ ಇರುತ್ತೆ. ಸೊ ಇದು ಇವತ್ತಿನ ಕಂಪ್ಲೀಟ್ ಒಂದು ಮಾಹಿತಿ, I mean vocal for local ಅಂತ ಹೇಳಿಬಿಟ್ಟು. ಸೊ ಹೀಗೆ ಇದೇ ಥರನೇ ನೀವು ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ 4ರಿಂದ 5 ಮಾಡಿ ನೀವು ಮಾಡಿಬಿಟ್ಟು ಪ್ರತಿದಿನವೂ ಅಪ್ಲೋಡ್ ಮಾಡಿ, ಫೋಟೋಸ್ಗಳನ್ನು ಮಾಡಿ, ಜನರನ್ನು ಹುರಿದುಂಬಿಸಿ, ಜನರಿಗೆ ನೀವು ಬರ್ತಕ್ಕಂಥ ತಾಯಂದಿರಿಗೆ ನೀವು ಮಾಹಿತಿಯನ್ನು ಹೇಳಿ, ಮಾಹಿತಿಯನ್ನು ಹೇಳಿಬಿಟ್ಟು ಅವರಿಗೆ ಉತ್ತೇಜನವನ್ನು ಕೊಡಿ, ಪ್ರೋತ್ಸಾಹವನ್ನು ಕೊಡಿ. ಅವ್ರಿಗೆ ಏನು ಮಾಡ್ತಾರೆ, ವಿಶಿಷ್ಟ ಸಂಘದಲ್ಲೆಲ್ಲ ಬಂದಿರ್ತಾರಲ್ವ, ಅವರಿಗೆ ಏನಾದ್ರು ಮಾಡಲಿಕ್ಕೆ ಉತ್ತೇಜನವನ್ನು ಕೊಡಿ, ಮಾಡಿಬಿಟ್ಟು ಅದನ್ನು ಪ್ರೊಡಕ್ಟ್ ಮಾಡಿಬಿಟ್ಟು ಅದನ್ನು ಎಕ್ಸಿಬಿಟ್ ಮಾಡೋಕ್ಕೆ ಇವನ್ನೆಲ್ಲ ಉತ್ತೇಜನವನ್ನು ಕೊಡಿ, ಪ್ರೋತ್ಸಾಹವನ್ನು ಕೊಡಿ. ಸೊ ಇದಿಷ್ಟು ವೋಕಲ್ ಫಾರ್ ಲೋಕಲ್ ಈ ಥರ ಇವತ್ತಿನ ವಿಷಯ ಆಯಿತು. ಸೊ ಇದೇ ಥರನೇ ಆ್ಯಕ್ಟಿವಿಟಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಆ್ಯಕ್ಟಿವಿಟಿ ಇಷ್ಟ ಇದೆಯೋ ಅದನ್ನು ಆ್ಯಕ್ಟಿವಿಟಿನ ಸೆಲೆಕ್ಟ್ ಮಾಡಿ. ಬಟ್ ಒಂದೇ ಏನು ಥೀಮ್ ಸೆಲೆಕ್ಟ್ ಮಾಡ್ತೀರೋ ಅದೇ ಆ್ಯಕ್ಟಿವಿಟಿ ಆಗಿರಬೇಕು. ಓಕೆ, ನೀವು ನೋಡಿದ್ರಲ್ಲ ಡೇಟ್ ಚೇಂಜಸ್ ಆಗಿದೆ. ಡೇಟ್ ಚೇಂಜ್ ಆದ್ರೂ ನೀವು ಆರಾಮಾಗಿ 3 ದಿವಸದ ಹಿಂದಿನ ದಿವಸ ನೀವು ಇದನ್ನು ಹಾಕ್ಕೊಂಡು ನೀವು ಈ ಥರ ಎಲ್ಲ ಮಾಡ್ಬೋದು. ಸೊ ಇದಿಷ್ಟು ಮಾಡ್ತಾವಾಗ ಏನಾಗುತ್ತೆ, ನಮ್ಮದು ಏನು ನಾವು ಏನು ಮಾಡ್ತಾಯಿದ್ದೀವಿ, ನಾವು ಏನು ಪ್ರೋಗ್ರಾಮ್ ಕೊಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಲೆವೆಲ್ವರೆಗೂ ಇದು ರೀಚ್ ಆಗಿರುತ್ತೆ. ಸೊ ಅದಕ್ಕೆ ಫ್ರೆಂಡ್ಸ್, ಇದನ್ನೆಲ್ಲ ನೀವು ಕಂಪಲ್ಸರಿ ಮಾಡಿ, ಅಟೆಂಡ್ ಮಾಡಿ, ಫೋಟೋಸ್ಗಳನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಈ ಥರ ಎಲ್ಲದನ್ನು ಹಾಕಿಬಿಟ್ಟು ಕೊಟ್ಟು ಸಬ್ಮಿಟ್ ಮಾಡಿ, ಸಬ್ಮಿಟ್ ಸಕ್ಸಸ್ಫುಲ್ ಆಯಿತು. ಸೊ ನಾನು 2 ಅಂಗನವಾಡಿದು ನಾನು ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಹಾಗಾಗಿ ಇದಿಷ್ಟು ತೋರಿಸ್ತಾ ಇದ್ದೀನಿ ಈಗ ನಾನು. ವೆಲ್, ನನ್ನ ಚಾನಲ್ನ ಸಂಪೂರ್ಣವಾಗಿ ನೋಡಿ, ಮಾಹಿತಿಯನ್ನು ನಾನು ತುಂಬ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೀನಿ. ನಿಮಗೆ ಗೊತ್ತಿದ್ದರೆ ಪರವಾಗಿಲ್ಲ. ಸೊ ಇನ್ನೂ ಹೆಚ್ಚಿನ ವಿಷಯ ಗೊತ್ತಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಇನ್ನೂ ಹೆಚ್ಚಿಗೆ ವಿಷಯ ಗೊತ್ತಿದ್ದರೆ ಅಥವಾ ನೀವು ಏನಾದ್ರು ಮಾಡ್ತಾಯಿದ್ದರೆ, ಪ್ರಾಡಕ್ಟ್ ಇದು ಮಾಡ್ತಾಯಿದ್ದರೆ ಅದನ್ನು ಕಮೆಂಟ್ ಮೂಲವಾಗಿ ತಿಳಿಸಿ. ಇದು ತುಂಬ ಉಪಯುಕ್ತವಾದ ಮಾಹಿತಿಯನ್ನು ನೀವು ಪಡ್ಕೊಂಡಿದ್ದೀರಾ ಅಂತ ಭಾವಿಸುತ್ತಾ ನನ್ನ ಚಾನಲ್ನ ಫುಲ್ ಸಂಪೂರ್ಣವಾಗಿ ನೋಡಿ, ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಇದನ್ನು ನೀವು ಪ್ರತಿದಿನವೂ ಮಾಡಬೇಕಾಗತ್ತೆ. ಇದು ಪೋಷಣ ಅಭಿಯಾನ 16ವರೆಗೂ ಮಾಡಬೇಕಾಗತ್ತೆ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.